Hi, welcome back to my YouTube channel. ನಾನು ಇವತ್ತೆಲ್ಲಪ್ಪ ಹೋಗ್ತಿದ್ದೀನಿ ಅಂತಂದರೆ ಆಲ್ರೆಡಿ ನಿಮಗೆ ಗೊತ್ತಾಗೈತೆ, ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಸೊ ಇವಾಗ ಬನ್ನಿ ಸ್ಟಾರ್ಟ್ ಮಾಡ್ಕೊಂಡು ಗಾಡಿನ ಹೋಗ್ತಾ ಇರೋದೆ. ಫಸ್ಟು ನನ್ನ ಮಗಳನ್ನ ಪಿಕಪ್ ಮಾಡ್ತೀನಿ, ಅಲ್ಲಿಂದ ನಾನು ನೆಕ್ಸ್ಟು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ನೋಡೋದು ನನ್ನ ಮಗಳೇನು ಅಂತ ಇದ್ದಾಳೆ ಅಂತ. ಮ್ಯಾಮ್ ಲೇಖನ
ಅಮ್ಮ ದಪ್ಪ ಮನೆಗೆ ಹೋಗ್ತೀನಿ.
ಹೋಗಿ ಬನ್ನಿ. ನಾನು ನನ್ನ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ, ಭೂಮಿ ಮನೆಗೆ. ಭೂಮಿ ಮನೆಗೆ ಹೋಗ್ತಾ ಇದ್ದೀನಿ.
ನಾನು ನಾನು ಬರ್ತೀನಿ ಭೂಮಿ.
ನನ್ನ ಮಗಳನ್ನ ಟೈಮ್ ಆಗಿತ್ತು, ಸೊ ಅವಳನ್ನೂ ಕರ್ಕೊಂಡು ಒಟ್ಟಿಗೆ ಹೋಗೋದ ಅಂದ್ಬಿಟ್ಟು ಹೋಗೋದ ಅಂದ್ಬಿಟ್ಟು ಅವಳು, ಅಮ್ಮ ನಾನು ನಿಮ್ಮ ಫ್ರೆಂಡ್ ಮನೆಗೆ ಭೂಮಿಯವ್ರ ಮನೆನ ಅಷ್ಟು ಚೆನ್ನಾಗಿದೆ ಅಮ್ಮ, ಹೋಗೋದ, ಫಸ್ಟ್ ನಾನು ಶೂಸ್ ಹಾಕೋತೀನಿ, ಅಲ್ಲೊಂದು ಸ್ವಲ್ಪ ಆಟ ಆಡ್ಕೋತೀನಿ ಅಂದ್ಕೊಂಡು ಅಲ್ಲೊಂದು ಸ್ವಲ್ಪ ಅವಳದು ಕಾಟ್ಲೆ. ಎಷ್ಟು ತರಲೆ ಅಂದರೆ ಹುಟ್ಟು ತರಲೆ. ನಾನು ಅದೇ ಭೂಮಿಗೆ ಹೇಳಿದ್ದು ಫಸ್ಟು ಹೋದ ತಕ್ಷಣ ನನ್ನ ಮಗಳೊಂದು ಸ್ವಲ್ಪ ಹೆವಿ ತರಲೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಆ ಥರ ಏನಿಲ್ಲ, ನನ್ನ ಮಗನೂ ನೋಡಿದ್ರೆ ನೀನು ಅಷ್ಟೇ ತರಲೆ ಅಂತ. ಅವರಿಬ್ಬರು ನನ್ನ ಮಗಳು ಮತ್ತು ನನ್ನ ಅಪ್ಪನು ಮತ್ತು ನನ್ನ ಮಗಳು ಹೆವಿ ತರಲೆ. ಅವ್ರ ಮನೆಗೆ ರೀಚ್ ಆದೋ ನಾನು, ಯಾಕಂದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಗಾಡಿ ಓಡಿಸ್ಕೊಂಡು ನಾನೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದರಿಂದ ಭೂಮಿ ಮನೆಗೆ ಬಂದೆ. ಅವರು ಒಂದು ಸ್ವಲ್ಪ ಕೆಲಸ ಮಾಡ್ತಿದ್ರು. ಹೋದ ತಕ್ಷಣ ಜ್ಯೂಸ್ ಮಾಡಿಕೊಟ್ರು. ಜ್ಯೂಸ್ ಮಾಡಿಕೊಟ್ಬಿಟ್ಟು ಗೊಂಬೆನ ನಾನು ಎತ್ಕೋತೀನಿ, ನಿಮ್ಮ ಕೆ ಆದಷ್ಟು ಮಾಡ್ಕೊಳ್ಳಿ ಕೆಲಸನ ಅಂತ ಅಂದೆ. ಎಷ್ಟು ಮುದ್ದು ಮಾಡ್ತಿದ್ದಾಳೆ ನೋಡಿ ಭೂಮಿ. ಇಲ್ಲಿ ಗೊಂಬೆ, ಗೊಂಬೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೊಂಬೆ, ಗೊಂಬೆ. ಅಯ್ಯೋ
ಜಿಂಗ ಜಿಂಗಲೇ.
ಗೊಂಬೆ ಇಲ್ಲಿ ಗೊಂಬೆ.
ಗೊಂಬೆನದು, ಗೊಂಬೆನೇ ಇದು, ಗೊಂಬೆನೇ ಇದು, ಗೊಂಬೆನೆ. ತುಟಿ ನೋಡು, ತುಟಿಯ. ಅಯ್ಯಯ್ಯಯ್ಯಯ್ಯ, ತುಟಿ ನೋಡು, ತುಟಿ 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 ನೋಡು, ತುಟಿ.
ಯಾರದು ಯಾರದು? ಅಯ್ಯೋ ಯಾರದು? ಗೊಂಬೆನಾ?
ಹೇ,
ಗೊಂಬೆ
ಅಭ್ಯಾಸ ಆಗ್ಬಿಟ್ಟೈತೆ.
ಸೀರೆ ಎಲ್ಲ ಈ ರೀತಿ ಇಟ್ಟಿದ್ರು, ಅದೆಲ್ಲ ಜೋಡಿಸ್ಕೋತಿದ್ರು ಭೂಮಿ. ಏಕೆ ಅಂತಂದರೆ ವೀಡಿಯೋ ಮಾಡೋಕ್ಕಾಕಿದ್ದೆ ಪವಿದು, ವೀಡಿಯೋ ಮಾಡಿಬಿಟ್ಟು ಎತ್ತಿಡ್ತಿದ್ದೀನಿ ಅಂತ ಅಂದ್ಲು ಭೂಮಿ. ನಾನು ಪಾಪು ಎತ್ಕೊಂಡು ಕೂತಿದ್ದೆ, ಅವ್ರೊಂದು ಸ್ವಲ್ಪ ಕೆಲಸ ಮಾಡ್ಕೋತಾಯಿದ್ರು. ಹಾಗೆ ಅದೆಲ್ಲ ಹೆವಿ ರಿಸ್ಕ್ ಐತೆ, ಹೆವಿ ಕೆಲಸ ಐತೆ ಭೂಮಿಗಂತೂ. ಪಾಪ ಒಬ್ಬಳೇ ಕಷ್ಟಪಡ್ತಿದ್ದಾಳೆ. ಅವ್ರ ಹಸ್ಬೆಂಡು ಕೂಡ ಪಾಪ ನಿಂತ್ಕೊಂಡು ಅವರು ಕೆಲಸ ಮಾಡ್ಕೊಂಡು ನಿಜವಾಗ್ಲೂ ಅಷ್ಟು ಮ್ಯಾನೇಜ್ ಮಾಡ್ತಾರೆ ಅಲ್ವಾ, ಸೊ ಸೂಪರ್ ಅಂತಲೇ ಹೇಳ್ಬೋದು.
ಎಲ್ಲ ಕ್ಲೀನ್ ಮಾಡ್ಕೋತಿದ್ಲು ಭೂಮಿ. ನಾನು ಗೊಂಬೆ ಎತ್ಕೊಂಡಂತೂ ಯಾರ ಹತ್ರ ಹೋಗಲ್ಲ ಅನ್ನೋಂಗಿಲ್ಲ ಗುರು. ಗೊಂಬೆ ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ ಪಾಪು ಅದು. ಗೊಂಬೆ ಗೊಂಬೆನೇ ಅದು, ರಿಯಲಿ ಗೊಂಬೆನೇ ಅದು. ಅಣ್ಣನೂ ಅವರು ಎತ್ಕೊಂಡು ಅವರು ಆನ್ಲೈನಲ್ಲಿ ಸ್ಯಾರೀಸ್ದು ಬುಕ್ಕಿಂಗ್ ಇರುತ್ತಲ್ಲ, ಬುಕ್ಕಿಂಗ್ ಮಾಡ್ತಿರ್ತಲ್ಲ, ಅವ್ರದ್ದೆಲ್ಲ ನೋಡಿಕೊಂಡು ಅವರು ಫೋನ್ ನೋಡ್ಕೊಂಡು ಪಾಪ ಅದರಲ್ಲೇ ಪಾಪ ಅವರು ಸಮಯ ಕಳ್ತಿದ್ರು. ಆಮೇಲೆ ಅವ್ರ ಮನೆ ಪಕ್ಕದೊಂದು ಸೀಬೆ ಮರ ಐತೆ, ಅಲ್ಲೋಗಿ ಭೂಮಿ ನಾನು ಸೀಬಿಕಾಯಿ ಕಿತ್ಕೊಬಂದು ತಿಂದುಬಿಟ್ಟು ಇಲ್ಲಿ ನಿಂತಿದ್ದ. ಅವರು ಕಿತ್ಕೊಬಂದಿದ್ರು, ಕೈಲಿ ಹಿಡ್ಕೊಂಡವ್ರು ಎದುರು ಮನೆಯವರು. ನಾವಿಬ್ಬರು ಹೋಗಿ ಏನೋ ಒಂಥರ ಕತ್ಕೊಂಡು ತಿಂದರೆ ಚೆನ್ನಾಗಿರೋದಿಲ್ಲ, ಆ ರೀತಿ ಮಾಡಿದ್ದೋ ಭೂಮಿ ನಾನು. ಬಾ ಪವಿ ಅಂದ್ಕೊಂಡು ಕರ್ಕೊಂಡೋಗಿಲ್ಲ, ಗೊತ್ತಿರಲಿಲ್ಲ. ಬಟ್ ಅಂದರೆ ರೋಡಲ್ಲಿರೋದು ಬೆಳೆದಿರೋದು, ಆದರೆ ಸಖತ್ತಾಗಿತ್ತು. ಇದು ಭೂಮಿ ಫೋಟೋ. ಯಾರೋ ರೀಲ್ಸ್ ಮಾಡೋರು ಬಂದಿದ್ದರು ಕಸ್ಟಮರ್ಸು, ಸೊ ಅವ್ರ ಜೊತೆ ಮಾತಾಡ್ತಾಯಿದ್ಲು ಭೂಮಿಕಾ. ನಾನು ರೂಮಲ್ಲಿ ಕೂತಿದ್ದೆ.
ಇಲ್ಲಿವರೆಗೂ ವೀಡಿಯೋ ನೋಡಿದ್ರಿ ಅಲ್ವಾ? ನಾನು ಭೂಮಿಕಾ ಪ್ರಮೋದ್ ಅವ್ರ ಮನೆಗೆ ಹೋಗಿದ್ದೆ. ಸೊ ಅವರೆಷ್ಟು ಅಂದರೆ ಎಷ್ಟು ರಿಸ್ಕ್ ಇದೆ ಅಂದರೆ ಪಾಪ ಅವ್ರಿಗೆ ನಿಜವಾಗ್ಲೂ ವೀಡಿಯೋದಲ್ಲಿ ಅವ್ರು ಹೇಳ್ಕೊಳ್ಳಲ್ಲ, ಬಟ್ ಅದ್ರ ಅಷ್ಟೇ ರಿಸ್ಕ್ ಇದೆ. ಪಾಪು ನೋಡಿಕೊಂಡು ಆ ಸೀರೆ ಆಗಲಿ, ಮನೆ ಮೇಂಟೈನ್ ಮಾಡೋದಾಗಲಿ, ಮನೆ ನೀಟಾಗಿ ಮಾಡಿ ಪ್ರತಿ ಒಂದು ಕೂಡ ಮಾಡ್ಕೋತಿದ್ರು ಒಬ್ಬರೇ. ಅವ್ರ ಹಸ್ಬೆಂಡು ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ ಮಾತ್ರ ನಿಜವಾಗ್ಲೂ. ಅವ್ರ ಅವ್ರ ಹಸ್ಬೆಂಡ್ ಅಷ್ಟು ಸಪೋರ್ಟಿವ್ ಆಗಿರೋದಕ್ಕೆ ಅವ್ರು ಅಷ್ಟು ಬೆಳೆದಿರೋದು ನಿಜವಾಗ್ಲೂ. ಅವರಷ್ಟು ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬಲ್ಲಿ ಅಷ್ಟು ಬೆಳೆಯೋಕ್ಕೆ ಸಾಧ್ಯ ಅವ್ರ ಹಸ್ಬೆಂಡಿಂದ, ಅವ್ರ ಶ್ರಮದಿಂದ ಮಾತ್ರ, ಬೇರೆ ಯಾರಿಂದಲೂ ಅಲ್ಲ. ಅವ್ರಾಗ ಅವರೇ ಇಂಡಿಪೆಂಡೆನ್ಸ್ ಆಗಿ ಅವ್ರು ಕಷ್ಟಪಟ್ಟು ಅವರು ಎಷ್ಟು ಮೇಲೆ ಬರೋಕ್ಕೆ ಸಾಧ್ಯ, ಯಾರು ಇದಿಲ್ಲದೆ ಅವರು ನಿಜವಾಗ್ಲೂ ಆಗಲ್ಲ. ಯಾಕಂದರೆ ಅವ್ರಿಗೆ ಅವ್ರ ಹಸ್ಬೆಂಡು ಅವ್ರ ವೈಫ್ಗೆ ಆ ಥರ ಇದ್ಬಿಟ್ರೆ ನಿಜವಾಗ್ಲೂ ಎಂಥವ್ರು ಏನು ಬೇಕಾದರೂ ಛಲದಿಂದ ಮುಂದೆ ಇರ್ಬೋದು. ನಾನು ಬದುಕ್ತೀನಿ ಅನ್ನೋ ಛಲ ಒಂದಿದ್ದರೆ ಮನುಷ್ಯಂಗೆ ಸೋಲು ಅನ್ನೋದೇ ಫಸ್ಟ್ ಬರುತ್ತೆ, ಅದು ಬಂದಾಗಲೇ ನೆಕ್ಸ್ಟು ಗೆಲುವು ಅನ್ನೋದು. ಅವರು ಅಷ್ಟು ಕಷ್ಟಪಟ್ಟಿದ್ರೆ ಅಷ್ಟೇ ಇವಾಗ ಸುಖವಾಗಿ ಚೆನ್ನಾಗಿದ್ದಾರೆ. ಅವ್ರ ಹಸ್ಬೆಂಡು ಮತ್ತು ವೈಫು ಭೂಮಿ ಮತ್ತು ಪ್ರಮೋದ್ ಮಾತ್ರ ಅಷ್ಟು ಕೇರ್ ಮಾಡ್ತಾರೆ. ಯಾರನ್ನೇ ಆಗಲಿ ಒಂದು ದುರಹಂಕಾರ ಇಲ್ಲ, ನಿಜವಾಗ್ಲೂ ಒಂದು ಅಹಂಕಾರ ಅನ್ನೋದೇ ಇಲ್ಲ. ನಮ್ಮ ತಂಗಿನೋ ಇಲ್ಲ ನನ್ನ ಒಡ ಹುಡ್ತೋರ್ಗೆ ಒಡ ಹುಡ್ತೋರು ಅಷ್ಟು ಇದಾಗಿ ಕೇರ್ ಮಾಡಿ ಅಷ್ಟು ಚೆನ್ನಾಗಿ ಕೇರ್ ಮಾಡ್ತಾಳೆ ಭೂಮಿ, ನಿಜವಾಗ್ಲೂ ಅಷ್ಟು ಕೇರ್ ಮಾಡ್ತಾಳೆ. ಅವ್ರ ಮನೆಗೆ ಹೋದರೆ ಅವ್ರ ಹಸ್ಬೆಂಡು ಹೋದ ತಕ್ಷಣ ನಾನು ಹೋಗಿದ ತಕ್ಷಣ ಹೋದೆ ಹೋದೆ ಕುತ್ಕೊಂಡೆ ಇಲ್ಲ ಮಾತಾಡ್ಸಿದ್ರು. ಅದು ಅವ್ರ ಹಸ್ಬೆಂಡ್ ಹೋಗಿ ಪಾಪ ಜ್ಯೂಸ್ ಮಾಡ್ಕೊಬಂದು ಕೊಟ್ಟರು. ಆಮೇಲೆ ಅದಾದಮೇಲೆ ತಿರ್ಗಾ ಊಟ ಮಾಡ್ತೀರಾ ಏನು, ಇರಿ ಹೋಗುರಿ ಅಂದ್ಕೊಂಡು ಅಷ್ಟು ಇದು ಮಾಡ್ತಾರಲ್ಲ ನಿಜವಾಗ್ಲೂ. ಯಾರೇ ಆಗಲಿ ಅಷ್ಟೆಲ್ಲ ರಿಸ್ಕ್ ಇದೆ, ಅಷ್ಟೆಲ್ಲ ಕೆಲಸ ಇದೆ, ಅದೆಲ್ಲ ಪಕ್ಕಕ್ಕಿಟ್ಟು ನಾ ಒಬ್ಬರು ಮಾತಾಡಿಸ್ತೀನಿ ಟೈಮ್ ಕೊಡ್ತೀನಿ ಅಂದರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಅಷ್ಟು ಪಾಪು ನೋಡ್ಕೊಂಡು ಅಪ್ಪು ನೋಡ್ಕೊಂಡು, ಅಪ್ಪು ಅಂತೂ ಎವ್ವಿ ತೀಟೆ ತೀಟೆ ಅವನು ಎಷ್ಟು ಕಾಟ್ಲೆ ಗೊತ್ತಾ. ಅವಳು ಅವನ ಜೊತೆ ನನ್ನ ಮಗಳು ಸುಮಾರು ಒಂದು ನಾನು ಒಂದು ಮೂರು ಗಂಟೆಗೆ ಹೋದೆ. ನನ್ನ ಮನೆಗೆ ಬಂದು ನಾನು ಅಲ್ಲಿ ಬಿಟ್ಟಾಗಲೇ ಅವ್ರ ಮನೇನ ಆರು ಗಂಟೆ ಮೇ ಬಿ ಒಂದು ಎಷ್ಟು ಒಂದು ಮೂರು ಅವರ್ ಮೂ ಒಂದು ನಾಲ್ಕು ಅವರ್ ಇದ್ದೆ, ಮೇ ಬಿ ನಾಲ್ಕು ಅವರ್ಸ್ ಇದ್ದೆ ಅವ್ರ ಮನೇಲಿ. ಬಟ್ ಫುಲ್ಲು ಕೋಟ್ಲೆ ಅಪ್ಪುದು ಮಾತ್ರ ಸಖತ್. ಯಾರು ಆಟ ಆಡೋಕೆ ಬಂದುಬಿಟ್ರೆ ಅವ್ನಿಗೆ ತುಂಬಾ ಇಷ್ಟ, ತುಂಬಾ ಅವನು ಒಂದು ಅವ್ನು ಅಪ್ಪ ಅಪ್ಪುಗೂ ಕೂಡ ಅಷ್ಟೇ ಕೇರ್ ಮಾಡ್ತಾನೆ. ಯಾರಾದರೂ ಬಂದರೆ ಮಕ್ಕಳು ಅಷ್ಟು ಪ್ರೀತಿ ಮಾಡ್ತಾನೆ. ಆ ಗೊಂಬೆ ಅಂತೂ ಯಾರು ಕರೆದ್ರೂ ಹೋಗಲ್ಲ ಅನ್ನೋಂಗಿಲ್ಲ. ಗೊಂಬೆ ಅವಳಂತೂ ಅಪ್ಪಾ ದೇವರೇ ಅನಿಸ್ತು ನನಗಂತೂ. ತುಂಬಾ ಖುಷಿ ಆಯಿತು ನನಗೆ. ಇನ್ನು ಪ್ರಮೋದಣ್ಣ ಬಂದ್ರಂತೂ ಅವರು ಸಿಕ್ಕಾಪಟ್ಟೆ ಕೇರ್ ಮಾಡ್ತಾರೆ ಅವ್ರ ವೈಫ್ನ, ಭೂಮಿನ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು. ಒಂದು ಮಾತಾಡಲ್ಲ, ಭೂಮಿನೇ ಅಷ್ಟು ಮಾತಾಡಿದ್ರು ಒಂದು ಮಾತಾಡಲ್ಲ ಪ್ರ ಪ್ರಮೋದಣ್ಣ. ಆಮೇಲೆ ಮಾತ್ರ ಸೂಪರ್ ಕಪಲ್ಸ್ ಅನ್ಬೋದು ಅವ್ರದ್ದು. ಅವರಿಬ್ಬರು ಬಾಂಡಿಂಗ್ ಹಂಗೆ ಇದೆ, ಯಾರು ಏನೂ ಮಾಡ್ಕೊಳಕ್ಕಾಗಲ್ಲ ಗುರು ಹಂಗಿದ್ರೆ. ಅವರು ಬಾಂಡಿಂಗ್ ಆ ರೀತಿ ಐತಲ್ಲ, ನಿಜವಾಗ್ಲೂ ಸೂಪರ್ ನೆಕ್ಸ್ಟ್ ಲೆವೆಲು ಅಂತಲೇ ಅನ್ಬೋದು. ಅವರಿಬ್ಬರು ಯಾವಾಗಲೂ ಹಂಗೆ ಇರಲಿ, ಚೆನ್ನಾಗಿರಲಿ ಲೈಫಲ್ಲಿ, ಖುಷಿ ಖುಷಿಯಾಗಿ ನಗ್ನಗ್ತಾ ಸಕ್ಸನ್ ಸಕ್ಸಸ್ಸನ್ನೇ ಕಾಣಲಿ ಯಾವಾಗಲೂ. ಆಲ್ the very best ನನ್ನ ಕಡೆಯಿಂದಲೂ ಕೂಡ. ಅವ್ರು ಯಾವಾಗಲೂ ನಗ್ನಗ್ತಾ ಪಾಪನ ನೋಡ್ಕೊಂಡು ಇಬ್ಬರು ಮಕ್ಕಳನ್ನು ಚೆನ್ನಾಗಿ ಅವ್ರದ್ದೊಂದು ಫ್ಯಾಮಿಲಿ, ನಾಲ್ಕು ಜನ ಇದ್ದಾರೆ, ಫುಲ್ ಫ್ಯಾಮಿಲಿ ಇದು ಒಂಥರ ಕ್ಯೂಟ್ ಕ್ಯೂಟಾಗಿ ಮದ್ದು ಮದ್ದೆಯಾಗಿದೆ. ನನ್ನ ಹಸ್ಬೆಂಡು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ನಾನು ವೀಡಿಯೋ ಮಾಡೋದ್ರಾಗಲಿ ಯೂಟ್ಯೂಬ್ ಚಾನಲ್ ನನಗೆ ಯಾವುದೇ ರೀತಿ ತೊಂದರೆ ಅಂತೂ ಕೊಡೋದಿಲ್ಲ. ನೀನು ಮಾಡ್ತೀಯಾ ಮಾಡು. ಬಟ್ ಅಂದರೆ ಅವ್ರಿಗೇನು ಅಂತಂದರೆ, ನಾನು ಅಂತೀನಿ ತುಂಬ ಸಲ, ನೀವು ವೀಡಿಯೋ ಮಾಡೋಕ್ಕೆ ವೀಡಿಯೋ ಮಾಡ್ತೀನಲ್ಲ ಅವಾಗ ನೀವು ಬನ್ನಿ ಅಂತ ಅಂತೀನಿ. ಪವಿ ನಂಗೆ ಅದೆಲ್ಲ ಇಷ್ಟ ಆಗಲ್ಲ, ಅದೆಲ್ಲ ಕಾಣಿಸ್ಕೊಳ್ಳೋದು ಅಂತ ಅಂತಾರೆ. ಬಟ್ ಅದು ಗೊತ್ತಿಲ್ಲ ಏನು ಅಂತ. ಬಟ್ ವೀಡಿಯೋ ಮಾಡು, ನಿನ್ನ ಸಪೋರ್ಟ್ವಾಗಿ ನಾನು ಇರ್ತೀನಿ ಅಂತ ಹೇಳ್ತಾರಲ್ಲ, ಅದೊಂದು ಖುಷಿ ನನಗೆ. ಅದಂತೂ ನಿಜವಾಗ್ಲೂ ನಾನು ಕೂಡ ಅದೃಷ್ಟ. ಏಕೆಂದರೆ ನೀನು ಸಕ್ಸಸ್ ಕಾಣಬೇಕಾ, ನೀನು ಒಳ್ಳೆ ರೀತೀಲಿ ಹೋಗು, ಒಳ್ಳೆ ದಾರೀಲಿ, ಬೇರೆಯವರಿಂದ ಒಂದು ಮಾತು ಬರಬಾರ್ದು. ಬಟ್ ಯಾರು ಏನು ಅನ್ಕೋತಾರೆ ಅನ್ನೋದು ತಲೆಯಿಂದ ಬಿಟ್ಟಾಕು, ಒಳ್ಳೆ ದಾರೀಲಿ ನಡಿ, ಒಳ್ಳೆ ಇದರಲ್ಲಿ ನೀನಿರು ಅಷ್ಟೇ ಅನ್ನೋದು ನಮ್ಮ ಹಸ್ಬೆಂಡ್. ಅವರು ಕೂಡ ಅಷ್ಟೇ ಸಪೋರ್ಟಿವ್ ಆಗಿದ್ದಾರೆ. ನನಗಂತೂ ನನ್ನ ಹಸ್ಬೆಂಡು ಅಂದರೆ ನನ್ನ ಗಂಡ ನನಗೆ ಸಪೋರ್ಟ್ ಮಾಡಿದ್ರೆ ನಾನು ಎಲ್ಲಿಗೆ ಬೇಕಾದರೆ ಎಷ್ಟೇ ಕಷ್ಟ ಆದರೂ ಅನುಭವಿಸ್ತೀನಿ. ಆ ಸುಖಕ್ಕೋಸ್ಕರ, ಆ ಸಕ್ಸಸ್ ಕಾಣೋಕ್ಕೋಸ್ಕರ ವೆಯ್ಟ್ ಮಾಡ್ತೀನಿ ಅಷ್ಟೇ. ಇದು ಬಿಟ್ಟರೆ ನನಗೆ ಏನಿಲ್ಲ. ನನ್ನ ಗಂಡ ಸಪೋರ್ಟಿವ್ ಆಗಿದ್ಬಿಟ್ರೆ ನನ್ನ ಲೈಫ್ ಲಾಂಗು ನಂಗೆ ಬೇರೆ ಯಾರ್ದು ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಸಾವಿರ ಜನ ಸಾವಿರ ಮಾತಾಡಲಿ, ಮಾತಾಡೋರು ಹಿಂದೆ ಮಾತಾಡೋರು ಬಂದು ಮುಂದೆ ಮಾತಾಡಲಿ, ಗೊತ್ತಾಗುತ್ತೆ. ಹಿಂದೆ ಎಷ್ಟು ಮಾತಾಡ್ಕೊಂಡ್ರೂ ಪ್ರಯೋಜನ ಇಲ್ಲ, ಮುಂದೆ ಬಂದರೆ ಅಲ್ವಾ ಆನ್ಸರ್ ಸಿಗೋದು ಎಂಥವ್ರಿಗೂ ಅಲ್ವಾ. ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಹಿಂದೆ ಮಾತಾಡ್ತಾರೆ, ಮಾತಾಡ್ಕೊಳ್ಳಿ, I don't care. ಯಾಕಂದರೆ ನನ್ನ ಸಪೋರ್ಟಿವಾಗಿ ನನ್ನ ಹಸ್ಬೆಂಡ್ ಇದ್ದಾರೆ ಅಲ್ವಾ, ಅದಕ್ಕೆ ನಾನು ಖುಷಿ ಪಡ್ತೀನಿ, ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಮ್ಮ ಅತ್ತೆ ನಮ್ಮ ಮಾವಾಗಲಿ ಅವರು ಕೂಡ ಯಾವುದೇ ರೀತಿ ನಮ್ಗೆ ಏನೂ ಇವತ್ತಿಗೂ ಏನೂ ಅಂದಿಲ್ಲ ನನಗೆ ಯಾವುದೇ ಒಂದು ವಿಷಯದಲ್ಲೂ. ನನ್ನ ಅದಕ್ಕೋಸ್ಕರ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಯಾ ನನ್ನ ಫ್ಯಾಮಿಲಿಲಂತೂ ನನಗೆ ಯಾರು ಏನೂ ಅನ್ನೋದಿಲ್ಲ. ನಮ್ಮ ಅಪ್ಪ ನಮ್ಮಮ್ಮ ಯಾರೂ ಏನೋ, ನಮ್ಮ ಅಕ್ಕ ಅಂತೂ ಇನ್ನೂ ಸಪೋರ್ಟಿವಾಗಿರ್ತಾಳೆ. ವೀಡಿಯೋ ಮಾಡು, ನೀನು ಇದೆಲ್ಲ ಇದು ಮಾಡು, ಅವಳು ಕೂಡ ಹೇಳ್ತಾಳೆ. ಬಟ್ ನಾನೇ ಒಂಚೂರು ಕೇರ್ಲೆಸ್ಸು. ನಂದು ಇನ್ಸ್ಟಾಗ್ರಾಮ್ ಆ ರೀತಿ ಆಯಿತು ಅಂದ್ಬಿಟ್ಟು ನನಗೆ ಇನ್ಸ್ಟಾನೇ ಓಪನ್ ಮಾಡೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಬಟ್ ಏನು ಮಾಡಲಿ, ಮಾಡಲೇಬೇಕಲ್ಲ, ಬದುಕಬೇಕು ಅಂದರೆ ಏನಾದ್ರು ಒಂದು ಒಳ್ಳೆ ದಾರೀಲಿ ನಡಿಲೇಬೇಕಲ್ಲ. ಸೊ ಹೋಗ್ತೀನಿ, ಕಷ್ಟಪಡ್ತೀನಿ. ಇವತ್ತು ಕಷ್ಟ ಆಗ್ತಿದೆ, ಬಟ್ ನಾಳೆ ದಿವಸ ಸಕ್ಸಸ್ ಅನ್ನೋದಿರುತ್ತೆ ಅಲ್ವಾ? ಸಕ್ಸಸ್ ಕಂಡಾಗ ಆ ಖುಷಿನ ನಿಮ್ಮ ಜೊತೆನೂ ಹಂಚ್ಕೋತೀನಿ. Thank you, thank you. ನನ್ನ ವೀಡಿಯೋನ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ, ಆದಷ್ಟು ಪೂರ್ತಿ ವೀಡಿಯೋ ನೋಡಿ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸ್ಟೇ ಶೇರ್ ಮಾಡಿ, ಬೇರೆಯವರು ನೋಡಲಿ, ಸಪೋರ್ಟ್ ಮಾಡಲಿ. ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವೀಡಿಯೋಸ್ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ. ಸೊ ಹೀಗೆ ಪ್ರೀತಿ ಮಾಡಿ, ಲವ್ ಮಾಡಿ, ಕೇರ್ ಮಾಡಿ. Thank you, thank you so much. ಮತ್ತೆ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ, ಮತ್ತೊಂದು ಬ್ಲಾಗಲ್ಲಿ, ಏನಾದರೂ ಸ್ಪೆಷಲಾಗಿ ಏನಾದರೂ. Thank you.